Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾಯಿದೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮೀನಾ ಯಾರಿಗೂ ಹೂವು ಕೊಡಬೇಕು ಅಂತ ಹೇಳಿ ಅಡುಗೆ ಎಲ್ಲ ಮಾಡಿಟ್ಟು ಹೋಗ್ತಾ ಇರ್ತಾಳೆ. ಅದೇ ಟೈಮಿಗೆ ಬಂದ ಶಾಂತಿ, ಎಲ್ಲಿಗೆ ಹೋಗ್ತಾ ಇದೆಯಾ, ಎಲ್ಲ ಹೋಮ್ ಡೆಲಿವರಿ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು, ಮನೇಲಿ ಯಾರು ಕೆಲಸ ಮಾಡ್ತಾರೆ ಅಂತ ಜೋರು ಮಾಡ್ತಿರ್ತಾಳೆ. ಆಗ ಮೀನಾ, ಇಲ್ಲ ಅತ್ತೆ, ಎಲ್ಲ ಕೆಲಸನೂ ಮಾಡಿದ್ದೀನಿ, ಅಡುಗೆನೂ ಮಾಡಿಟ್ಟಿದ್ದೀನಿ, ಊಟ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅದೇ ಟೈಮ್ಗೆ ಶೀಲಾ ಶ್ರುತಿ ನೋಡೋದಕ್ಕೋಸ್ಕರ ಮನೆಗೆ ಬರ್ತಾಳೆ. ಅದನ್ನ ನೋಡಿ ಶಾಂತಿ ಅಂತ ಫುಲ್ಲು ಖುಷಿಯಾಗಿ ಬನ್ನಿ ಬೀಗ್ರೆ ಬನ್ನಿ ಅಂತ ಕೂರಿಸ್ಬಿಟ್ಟು ಮಾತಾಡಿಸ್ತಾ ಇರ್ತಾಳೆ. ಅದೇ ಟೈಮ್ಗೆ ಒಂದು ಹೆಂಗಸು ಹೂವು ಬೇಕು ಅಂತ ಬಂದಾಗ, ಇಲ್ಲ ಮೀನಾ ಇಲ್ಲ, ನೀವು ಹೋಗಿ ಇಲ್ಲಿ ಅಂತ ಹೇಳಿದಾಗ ಆ ಹೆಂಗಸು ಕೇಳೋದಿಲ್ಲ, ತುಂಬ ಜೋರು ಮಾಡಿ ಹೂವು ಅಲ್ಲೇ ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ ಕೊಡಿ, ಏನಾಗುತ್ತೆ ನಿಮಗೆ ಅಂತ ಜೋರು ಮಾಡ್ತಾಳೆ. ಶಾಂತಿಗೆ ಬೇರೆ ಆಪ್ಷನ್ ಇಲ್ದಿರೋ ಹೂವನ್ನ ಅವಳಿಗೆ ಕೊಡ್ತಾಳೆ. ಹೂವು ಕೊಟ್ಟು ಆ ಯಮ್ಮನ ಕಳ್ಸಿದ್ಮೇಲೆ ಬೇಕಂದ್ಬಿಟ್ಟು ಶೀಲಾ ಶಾಂತಿಗೆ ಅವಮಾನ ಮಾಡಬೇಕು ಅಂತೇಳಿ, ನನಗೂ 4 ಮೊಳ ಹೂವು ಕೊಡಿ, ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ತೊಗೋಬೇಕು, ನೀವೇ ಕೊಟ್ಬಿಡಿ, ನಿಮಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಶಾಂತಿ ಬೇರೆ ಆಪ್ಷನ್ ಇಲ್ಲ ಅಂದ್ಬಿಟ್ಟು ಅವಳಿಗೆ ಹೂವನ್ನು ಕೊಡ್ತಾಳೆ. ಆಗ ಶೀಲಾ, ನೀವು ಯಾಕೆ ಮೀನಿಗೆ ಹೆಲ್ಪ್ ಮಾಡಬಾರ್ದು, ಹೆಂಗೂ ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತಾಯಿದೆ, ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದಲ್ವ ನೀವಿಬ್ಬರು ಸೇರಿಕೊಂಡು ಅಂತ ಹೇಳ್ತಾರೆ. ಅಯ್ಯೋಯ್ಯೋ, ನಾನು ಹೆಲ್ಪೆಲ್ಲ ಹೆಂಗೆ ಮಾಡೋಕ್ಕಾಗತ್ತೆ, ಏನೋ ಅವಳು ಇರಲಿಲ್ವಲ್ಲ ಅಂತ ಕೊಟ್ಟೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಈ ಕಡೆ ಬಂದಿದ್ದು ಏನು ಸಮಾಚಾರ ಅಂತ ಕೇಳಿದಾಗ, ಇಲ್ಲ ಶ್ರುತಿಗೆ ಬುದ್ಧಿ ಹೇಳಿ ಕಳಿಸ್ದೆ, ಯಾವತ್ತಿದ್ರೂ ನಿಮ್ಮ ಮನೆ ಅತ್ತೆ ಮನೆಯೇ, ಇಲ್ಲಿ ಇರಬೇಡ ಹೋಗು ಅಂತ. ಅವಳೇನೋ ಹಠ ಮಾಡ್ಕೊಂಡಿದ್ಲು, ಇವಾಗ ಬುದ್ಧಿ ಕಲ್ತು ಬಂದ್ಲಲ್ವಾ, ಅದಕ್ಕೆ ಏನು ಮಾಡ್ತಿದ್ದಾಳೆ ಅಂತ ನೋಡೋಕೆ ಬಂದೆ ಅಂತ ಹೇಳ್ತಾ ಇರ್ತಾಳೆ ತನ್ನ ತಪ್ಪನ್ನು ಮುಚ್ಚಿಟ್ಕೊಳ್ಳೋಕ್ಕೆ. ಹಾಗೆ ಬಂದು ಶ್ರುತಿ ಮತ್ತು ರವಿ, ನೀನು ತಪ್ಪು ಹೇಳಿ ಸರಿ ಮಾಡಿ ಕಳಿಸ್ತಾ, ನೀನಿನ್ನೂ ತಪ್ಪನ್ನ ಇದು ಮಾಡೋಳಷ್ಟೇ, ನನಗೆ ಬುದ್ಧಿ ಹೇಳೋಷ್ಟು ನೀನು ಇನ್ನೂ ಬೆಳೆದಿಲ್ಲ ಬಿಡಮ್ಮ, ನಿನಗೆ ದೊಡ್ಡಸ್ತಿಕೆ ಇದೆ ಅಷ್ಟೇ ಹೊರತು ದೊಡ್ಡತನ ಅನ್ನೋದಿಲ್ಲ, ನೀನು ಇಲ್ಲಿಗೆ ಬರೋದೇ ಫಸ್ಟ್ ಆಫ್ ಆಲ್ ತಪ್ಪು, ಅಮಾವಾಸ್ಯೆಗೋ ಪೌರ್ಣಮಿಗೋ ಬಂದ್ಬಿಟ್ಟು ನೋಡ್ಕೊಂಡು ಹೋಗು ಅಷ್ಟೇ, ತಪ್ಪು ನಿಮ್ಮ ಕಡೆ ಇಟ್ಕೊಂಡು ಇಷ್ಟು ಇದಾಗಿ ಮಾಡಿಬಿಟ್ರೆ ನೀವು ಅಂದ್ಬಿಟ್ಟು ಶ್ರುತಿ ಬಂದ್ಬಿಟ್ಟು ಶೀಲಿಂಗೆ ತುಂಬ ಬೈತಾಳೆ. ರವಿನೂ ಕೂಡ ಶ್ರುತಿಗೆ ಸಪೋರ್ಟ್ ಮಾಡಿ, ನೀವು ಮಾಡಿದ್ದು ಸರಿ ಇಲ್ಲ ಅತ್ತೆ, ನೀವು ಮಾಡಿದ ತಪ್ಪು ಅಂತ ಬೈತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡು ಶೀಲಾ ಅಂತೂ ಬೇಜಾರಾಗ್ಬಿಟ್ಟು ಸರಿ ಹೊರಡ್ತೀನಿ ನಾನಿಲ್ಲಿ ಅಂತ ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ಶಾಂತಿಗೆ ಹೂವಮ್ಮ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಾರೆ. ಇದನ್ನು ಕೇಳಿಸ್ಕೊಂಡು ಶಾಂತಿ ಅಂತೂ ಒಂಥರ ಬೇಜಾರು ಮಾಡ್ಕೊತಾಳೆ. ರವಿ ಯಾಕೆ ನಿಮ್ಮನ್ನ ಈ ಥರ ಕರೆದ್ರು ಅಮ್ಮ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಅವ್ರದ್ದು ನೀವು ಹೂವಿನ ಅಳತೆ ಮಾಡ್ಬೇಕಾದ್ರೆ ನೋಡಿದ್ವಿ, ನೀವು ಯಾಕೆ ಸುಮ್ಮನೆ ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಇದೆಲ್ಲ ಟೈಮ್ ವೇಸ್ಟ್ ಮಾಡ್ತೀರಾ, ಮೀನಿಗೆ ಹೆಲ್ಪ್ ಮಾಡಿ, ನಿಮಗೂ ಹೆಲ್ತು ಹೋಗಿ ಚೆನ್ನಾಗಿರುತ್ತೆ, ಅಲ್ಲಿ ಕೂತು ಇಲ್ಲಿ ನಿಂತು ಟೈಮ್ ವೇಸ್ಟ್ ಮಾಡೋ ಬದಲು ಹೆಲ್ತು ಚೆನ್ನಾಗಿರುತ್ತೆ, ಪ್ಲಸ್ಸು ಮೀನಿಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಇದನ್ನು ಕೇಳಿಸ್ಕೊಂಡು ಶಾಂತಿ ಅಂತೂ ಫುಲ್ಲು ಕೋಪದಲ್ಲಿ, ಕೊನೆಗೂ ನನ್ನ ಈ ಥರ ಮಾಡಿಬಿಟ್ಲಲ್ಲ, ನನ್ನ ಹೆಸ್ರನ್ನ ಎಲ್ಲೆಲ್ಲೋ ತಂದು ಇಟ್ಬಿಟ್ಲಲ್ಲ ಅಂತ ಕೋಪ ಮಾಡಿಕೊಂಡು ಕಸ್ತೂರಿಗೆ ಫೋನ್ ಮಾಡ್ತಾಳೆ. ಕಸ್ತೂರಿಗೆ ವಿಷಯ ಹೇಳಬೇಕು ಅನ್ನೋಷ್ಟರಲ್ಲಿ ಕಸ್ತೂರಿ, ಏನೇ ಹೂವು ನನಗೊಂದು 4 ಮೊಳ ಹೂವು ಬೇಕಿತ್ತು ಕಣೆ, ಬರಬೇಕು ಅಂತ ಅಂದ್ಕೊಂಡೆ ಅಂದ ತಕ್ಷಣ ಅವಳು, ನಿಂದು ಇದೇ ಹೂವಿನ ಕತೆನಾ, ಸರಿ ಬಿಡು ಅಂದ್ಬಿಟ್ಟು ಫೋನ್ ಮಾಡಿ ಫೋನನ್ನು ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಕಟ್ ಮಾಡ್ತಾಳೆ.
ಈ ಕಡೆ ರೋಹಿಣಿ ಶಾಂತಿನ ಮಾತಾಡ್ಸೋಕೆ ಬಂದಾಗ, ಏನೇ ನಿನಗೆ ಫುಲ್ ಖುಷಿಯಾಗಿರ್ಬೇಕಲ್ವ ನಿನಗೆ, ನನ್ನನ್ನು ಹೂವಮ್ಮ ಅಂತ ಕರೆದ್ಬಿಟ್ಟೋಗಿರೋದಕ್ಕೆ ಅಂತ. ಇಲ್ಲ ಅತ್ತೆ, ನನಗೇನು ಆ ಥರ ಇಲ್ಲ, ಬೇಜಾರಿಲ್ಲ, ನೀವು ಬೇಜಾರು ಮಾಡ್ಕೊಂಡಿದ್ದೀರ ಅಂತ ಬಂದೆ, ಆ ಗಾಡಿ ಇರೋದಕ್ಕೆ ಅಲ್ವಾ ಅತ್ತೆ ನಿಮ್ಮನ್ನೆಲ್ಲ ಹಿಂಗೆ ಕರೀತಾ ಇರೋದು ಅಂತ ಹೇಳ್ತಾಳೆ. ಹ್ಞೂ ಬಾ ಹೌದು, ಗಾಡಿನ ಏನಾದರೂ ಮಾಡಿ ತಕ್ಷಣ ಅಂದರೆ ಅವ್ನು ಸೂರ್ಯ ಏನು ಮಾಡ್ತಾನೆ ಅನ್ನೋದೇ ಭಯ ಅಂತ ಹೇಳಿದಾಗ, ಅತ್ತೆ ನಾನು ಇದಕ್ಕೊಂದು ಐಡಿಯಾ ಇಲ್ಲ, ಏನಿಲ್ಲ, ಒಂದು BBMPಗೆ ಒಂದು ಕಂಪ್ಲೇಂಟ್ ಮಾಡ್ಬಿಟ್ಟು ನಮಗೆ ಹೂವಿನ ಗಾಡಿಯಿಂದ ನಮಗೆ ತೊಂದರೆ ಆಗ್ತಾಯಿದೆ ಅಂದರೆ ಸಾಕು, ಇಮಿಡಿಯೇಟಾಗಿ ಬಂದು ಎತ್ಕೊಂಡು ಹೊರ್ಟೋಗ್ತಾರೆ ಅತ್ತೆ ಅಂತ ಹೇಳ್ತಾಳೆ. ಹೌದಾ ಹೌದಾ ಸರಿ ಆಯ್ತು, ಹಂಗೆ ಕಾಲ್ ಮಾಡು, ಈಗಲೇ ಕಾಲ್ ಮಾಡು ಅಂತ ಹೇಳ್ತಾಳೆ. ಆಗ ರೋಹಿಣಿ BBMP ಕಾಲ್ ಮಾಡಿಬಿಟ್ಟು ಕಂಪ್ಲೇಂಟ್ ಮಾಡ್ತಾಳೆ. ಈ ಕಂಪ್ಲೇಂಟ್ ಮಾಡಿದ ನೆಕ್ಸ್ಟ್ ಡೇನೇ ಬಂದ್ಬಿಟ್ಟು BBMP ಅವ್ರು ಬಂದ್ಬಿಟ್ಟು ಗಾಡಿನೆಲ್ಲ ಎತ್ಕೊಂಡು ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾರೆ. ಅದೇ ಟೈಮಿಗೆ ಬಂದ ಮೀನಾ, ಯಾಕೆ ನನ್ನ ಗಾಡಿ ತೊಗೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ನಮಗೆ ಈ ಗಾಡಿ ಇರೋದಕ್ಕಿಂತ ಕಂಪ್ಲೇಂಟ್ ಬಂದಿದೆ, ಅವ್ರಿಗೆ ತೊಂದರೆ ಆಗ್ತಿದೆ ಅಂದ್ಬಿಟ್ಟು ಯಾರು ಕಂಪ್ಲೇಂಟ್ ಕೊಟ್ಟಿದೆ ಅಂತ ರಂಗನಾಥ್ ಕೇಳಿದಾಗ ಲೆಡ್ಜರ್ನ ತೋರಿಸ್ತಾರೆ, ನೋಡಿ ಈ ಥರ ಕಂಪ್ಲೇಂಟ್ ಬಂದ್ಬಿಟ್ಟಿದೆ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಗಾಡೀಲಿ 2-3 ತಿಂಗಳಿಂದ ಇದೆ, ಅದು ಇದು ನಮ್ಮ ಮನೆ ಹತ್ರ ಇರೋದು, ಯಾರಿಗೇನೋ ತೊಂದರೆ ಆಗಲ್ಲ ಅಂತ, ಅದೆಲ್ಲ ನಮಗೆ ಗೊತ್ತಿಲ್ಲ, ನೀವು ಮಾತಾಡೋಂಗಿದ್ರೆ ಬಂದು ಆಫೀಸಲ್ಲಿ ಮಾತಾಡಿ ಅಂತ ಹೇಳ್ಬಿಟ್ಟು ಅವರು ಹೂವಿನ ಗಾಡಿನ ತೊಗೊಂಡು ಹೊರ್ಟೋಗ್ತಾರೆ. ಮೀನಾ ಎಷ್ಟೇ ಕೇಳ್ಕೊಂಡ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವ್ರು ಬಿಡೋದಿಲ್ಲ. ಇದನ್ನು ನೋಡ್ಬಿಟ್ಟು ಶಾಂತಿ ಮತ್ತು ರೋಹಿಣಿ ಫುಲ್ ಖುಷಿ ಪಡ್ತಾರೆ. ಶಾಂತಿ, ಕೊನೆಗೂ ನನ್ನ ಹೆಸ್ರನ್ನ ಕಾರ್ಪೊರೇಷನ್ ಗಾಡಿಗೆ ಹೋಗಂಗೆ ಮಾಡ್ಬಿಟ್ಟಲ್ಲ ನೀನು ಅಂದ್ಬಿಟ್ಟು ಸಿಟ್ಟು ಮಾಡ್ಕೊಳ್ಳೋ ಥರ ಮಾಡ್ಕೊಂಡು ಒಳಗಡೆ ಹೋಗಿ ಫುಲ್ಲು ಖುಷಿ ಪಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಾದಮೇಲೆ ಸೂರ್ಯ ಬರ್ತಾನೆ. ಸೂರ್ಯ, ಮೀನಾ ಏನಾಯ್ತಮ್ಮ, ಯಾಕೆ ಹಿಂಗೆ ಕೂತಿದ್ಯಾ, ಗಾಡಿ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿದಾಗ, ಯಾರೋ ಈ ಥರ ಕಂಪ್ಲೇಂಟ್ ಮಾಡ್ಬಿಟ್ಟು ನಮ್ಮ ಗಾಡಿನ ಹಿಂಗೆ ತೆಗೆಸ್ಬಿಟ್ಟಿದ್ದಾರೆ ಕಣ್ರಿ ಅಂತ ಹೇಳ್ತಾ ಇರ್ತಾಳೆ. ಆಗ ಬಂದು ರೋಹಿಣಿ, ಹೌದು ಕಾರ್ಪೊರೇಷನವ್ರಿಗೆ ಯಾರಾದರೂ ಕಂಪ್ಲೇಂಟ್ ಮಾಡಿರ್ತಾರೆ, ಅವ್ರು ಲೀಗಲಿನೇ ಹೋಗಿರ್ತಾರೆ, ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿದಾಗ ಸೂರ್ಯನ್ಗೆ ಅರ್ಥ ಆಗುತ್ತೆ, ಓ ಇಲ್ಲೇನೋ ಪ್ಲ್ಯಾನ್ ಮಾಡಿದ್ದಾರೆ, ಬೇಕು ಅಂತಲೇ ಗಾಡಿ ತೆಗ್ಸಿದ್ದಾರೆ ಅಂತ ಯೋಚನೆ ಮಾಡಿಕೊಂಡು ಮೀನಿಗೆ ಸಮಾಧಾನ ಮಾಡಿಬಿಟ್ಟು ಹೊರಗಡೆ ಬರ್ತಾನೆ. ಅವ್ರ ಫ್ರೆಂಡ್ಸ್ ಹತ್ರ ಬಂದುಬಿಟ್ಟು ಟೀ ಕುಡಿತಾ ಇರ್ಬೇಕಾದ್ರೆ ಈ ಥರ ಗಾಡಿ ಬಂದು ಹಿಂಗೆ ತೊಗೊಂಡೋಗ್ಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಸೂರ್ಯಂಗೆ ಅವ್ರ ಫ್ರೆಂಡ್ಸೆಲ್ಲ ಐಡಿಯಾ ಕೊಡ್ತಾರೆ, ಅಲ್ಲಿ ಇಲ್ಲಿ ಗಾಡಿ ಇದ್ದರೆ ತಾನೇ ಪ್ರಾಬ್ಲಮ್ ಆಗೋದು, ಇಲ್ಲೇ ಒಂದು ಅಂಗಡಿ ಖಾಲಿ ಇದೆ, ಯಾಕೆ ನೀನು ಇಲ್ಲೇ ಒಂದು ಅಂಗಡಿ ಮಾಡಿಕೊಡ್ಬಾರ್ದು ಅದಕ್ಕೆ ಅಂತ ಹೇಳಿದಾಗ, ಹೌದಲ್ವಾ, ಆದರೆ ನನ್ನ ಹತ್ರ ದುಡ್ಡು ಇಲ್ವಲ್ಲ, ಇವಾಗ ಏನು ಮಾಡೋದು ಅಂತ ಹೇಳಿದಾಗ ಅವ್ರ ಫ್ರೆಂಡ್ಸೆಲ್ಲ ಸೇರಿಕೊಂಡು ದುಡ್ಡೆಲ್ಲ ಅರೇಂಜ್ ಮಾಡಿ ಸೂರ್ಯನ ಹತ್ರ ದುಡ್ಡು ಕೊಡ್ತಾರೆ. ಫಸ್ಟು ಒಂದು ಅತ್ತಿಗೆಗೆ ಒಂದು ಗಾಡಿ ರೆಡಿ, ಒಂದು ಅಂಗಡಿ ರೆಡಿ ಮಾಡಿಕೊಡು, ಅವ್ರ ಜೀವನಕ್ಕೆ ಒಂದು ಆಧಾರ ಮಾಡಿಕೊಡು ಅಂತ ಹೇಳಿದಾಗ ಇದೇ ಸರಿ ಅಂತೇಳಿ ಸೂರ್ಯ ಅಡ್ವಾನ್ಸ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಅಂಗಡಿನೆಲ್ಲ ಬುಕ್ ಮಾಡಿ ಮನೆಗೆ ಬರ್ತಾನೆ. ಮೀನಿಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಬಿಟ್ಟು ಮೀನಿಗೆ ಸರ್ಪ್ರೈಸ್ ಕೊಡಬೇಕು ಮತ್ತು ರೋಹಿಣಿಗೆ ಸರಿಯಾಗಿ ಇದು ಮಾಡಬೇಕು, ಶಾಂತಿಗೂ ಬುದ್ಧಿ ಕಲಿಸ್ಬೇಕು ಅನ್ನೋ ಪ್ರಿಪೇರ್ ಮಾಡಿಕೊಂಡು ಮನೆಗೆ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.